ಹಲೋ ಮಕ್ಕಳೇ, welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ಪುಸ್ತಕವಾದ savi ಕನ್ನಡ, ಈ ಪುಸ್ತಕದಲ್ಲಿನ ಪಾಠ ಮೂರು ಸ್ವಾತಂತ್ರ್ಯ ದಿನಾಚರಣೆ, ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಭಾ ಭಾಷಾಭ್ಯಾಸಗಳನ್ನು ನಾವು ನೋಡೋಣ. ತುತ್ತೂರಿ ಮತ್ತು ನನ್ನ ಕನಸು ಈ ಪಾಠದ ಪ್ರಶ್ನೋತ್ತರಗಳು ಕೂಡ ನಮ್ಮ ಚಾನಲ್ನಲ್ಲಿ ಲಭ್ಯವಿದೆ. ಹೋಗ್ಬಿಟ್ಟು ನಮ್ಮ ಪ್ಲೇಲಿಸ್ಟನ್ನು ಚೆಕ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಿಮಗೆ ಅದರ ಲಿಂಕ್ ಸಿಗುತ್ತೆ. ಸೊ ಹಾಗಾದರೆ ನಡೀರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಾಠ ಮೂರು ಸ್ವಾತಂತ್ರ್ಯ ದಿನಾಚರಣೆ. ಮೊದಲಿಗೆ ಪದಗಳ ಅರ್ಥ. ರಾಷ್ಟ್ರ ಅಂದರೆ ದೇಶ, ಸರದಿ ಅನುಕ್ರಮ, ಸ್ವಾಭಿಮಾನ ಆತ್ಮಗೌರವ, ಸ್ಪರ್ಧೆ ಪೈಪೋಟಿ, ತಳಿರು ಚಿಗುರು, ಅಭಿಪ್ರಾಯ ಅನಿಸಿಕೆ, ಧ್ವಜಸ್ತಂಭ ಬಾವುಟ ಹಾರಿಸುವ ಕಂಬ, ಭಾವಚಿತ್ರ ವ್ಯಕ್ತಿಯ ಚಿತ್ರ, ಆಮಂತ್ರಿಸು ಆಹ್ವಾನಿಸು, ನೆರೆ ಒಟ್ಟಾಗು, ಗುಂಪು ಸೇರು, ಮಾರ್ಗದರ್ಶನ ತಿಳಿ ಹೇಳುವುದು, ದಾರಿ ತೋರುವುದು, ನಸುಕು ಮುಂಜಾನೆ ಅಥವಾ ಬೆಳಗಿನ ಜಾವ, ಜಯಘೋಷ ಜಯಕಾರ, ವಿಜೇತರು ಇದರ ಅರ್ಥ ಗೆದ್ದವರು. ಓಕೆ, ಸ್ಪರ್ಧೆಯಲ್ಲಿ ಗೆದ್ದವರು. ಇದು ಪದಗಳ ಅರ್ಥ.
ಅಭ್ಯಾಸ ಅ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಪ್ರಶ್ನೆ ಒಂದು, ಮುಖ್ಯ ಗುರುಗಳು ಯಾರ ಸಭೆ ಕರೆದರು? ಉತ್ತರ, ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆಯನ್ನು ಕರೆದರು. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ದಿನವನ್ನು ಎಂದು ಆಚರಿಸುತ್ತೇವೆ? ಉತ್ತರ, ಸ್ವಾತಂತ್ರ್ಯ ದಿನವನ್ನು ಆಗಸ್ಟ್ ಹದಿನೈದರಂದು ಆಚರಿಸುತ್ತೇವೆ. ಪ್ರಶ್ನೆ ಮೂರು, ಯಾರು ಕ್ಷಮೆ ಕೋರಿದರು? ಉತ್ತರ, ಐಶ್ವರ್ಯ ಸಂಸ್ಕೃತ ಮಂತ್ರಿ ಕ್ಷಮೆ ಕೋರಿದರು. ಈಗ ಅಭ್ಯಾಸ ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮಂತ್ರಿಮಂಡಲದ ಸಭೆಯಲ್ಲಿ ಯಾವುದರ ಬಗ್ಗೆ ಚರ್ಚಿಸಿದರು? ಉತ್ತರ, ಮಂತ್ರಿಮಂಡಲದ ಸಭೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವ ಬಗ್ಗೆ ಚರ್ಚಿಸಿದರು. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು?
ದೇಶಾಭಿಮಾನ, ತ್ಯಾಗ ಹಾಗೂ ಬಲಿದಾನದಿಂದ ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವತಂತ್ರವಾಯಿತು. ದೇಶ ಸ್ವತಂತ್ರವಾದ ಸವಿ ನೆನಪಿಗೆ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ಪ್ರಶ್ನೆ ಮೂರು, ಐಶ್ವರ್ಯ ನೀಡಿದ ಸಲಹೆ ಏನು? ಉತ್ತರ, ಧ್ವಜಸ್ತಂಭದ ಸುತ್ತ ರಂಗವಲ್ಲಿ ಹಾಕಿದರೆ ಚೆನ್ನಾಗಿರುತ್ತದೆ ಎಂದು ಐಶ್ವರ್ಯ ಸಲಹೆ ನೀಡಿದಳು. ಪ್ರಶ್ನೆ ನಾಲ್ಕು, ಕ್ರೀಡಾ ಮಂತ್ರಿ ವಹಿಸಿಕೊಂಡ ಕಾರ್ಯವೇನು? ಉತ್ತರ, ಕ್ರೀಡಾ ಮಂತ್ರಿ ಮಂತ್ರಿಮಂಡಲದ ಎಲ್ಲ ಸದಸ್ಯರು ಸೇರಿ ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿ ಸಿದ್ಧಪಡಿಸುವ ಕಾರ್ಯ ವಹಿಸಿಕೊಂಡರು. ಪ್ರಶ್ನೆ ಐದು, ಮೂರನೇ ತರಗತಿಯವರು ವಹಿಸಿಕೊಂಡ ಕಾರ್ಯ ಯಾವುದು? ಉತ್ತರ, ಧ್ವಜಸ್ತಂಭವನ್ನು ಸಿಂಗರಿಸುವ ಕಾರ್ಯವನ್ನು ಮೂರನೇ ತರಗತಿಯವರು ವಹಿಸಿಕೊಂಡರು. ಈ ಅಭ್ಯಾಸ ಕಾರಣ ಕೊಡಿ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆ ಕರೆದರು. ಓಕೆ, ಕಾರಣ, ಶಾಲೆಯಲ್ಲಿ ಸ್ವತಂತ್ರ ದಿನಾಚರಣೆಯ ಸಿದ್ಧತೆ ನ ಮಾಡಬೇಕಾಗಿತ್ತು. ಅದಕ್ಕಾಗಿ ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆಯನ್ನು ಕರೆದರು. ಎರಡು, ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಕಾರಣ, ಒಬ್ಬರು ಮಾತನಾಡುವಾಗ ನಮ್ಮ ನಮ್ಮೊಳಗೆ ಮಾತನಾಡುತ್ತಿದ್ದರೆ ಇತರರ ಅಭಿಪ್ರಾಯಗಳು ತಿಳಿಯುವುದಿಲ್ಲ. ಹಾಗಾಗಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಮೂರು, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಬಾರದು. ಕಾರಣ, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ಎಲ್ಲರ ಅನಿಸಿಕೆ ಸ್ಪಷ್ಟವಾಗಿ ತಿಳಿಯುವುದಿಲ್ಲ. ಹಾಗಾಗಿ ಸರದಿ ಅನುಸರಿಸಿ ಮಾತನಾಡಬೇಕು. ಈ ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಪ್ರಶ್ನೆ ಒಂದು, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್. ಯಾರು? ಈ ಮಾತನ್ನು ಶರೀಫ್ ಹೇಳಿದನು. ಯಾರಿಗೆ? ಮುಖ್ಯ ಗುರುಗಳಿಗೆ ಹೇಳಿದನು. ಎರಡನೆಯದು, ಒಳ್ಳೆಯದು, ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ? ಯಾರು ಹೇಳಿದರು? ಈ ಮಾತನ್ನು ಮುಖ್ಯ ಗುರುಗಳು ಹೇಳಿದರು. ಯಾರಿಗೆ? ಮಂತ್ರಿಮಂಡಲದ ಸದಸ್ಯರಿಗೆ ಹೇಳಿದರು. ಮೂರು, ನಮ್ಮ ತೋಟದಲ್ಲಿ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ. ನಮ್ಮ ತೋಟದಿಂದ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ. ಯಾರು ಹೇಳಿದರು? ಈ ಮಾತನ್ನು ರಾಜು ಹೇಳಿದನು. ಯಾರಿಗೆ? ಕಾರ್ತಿಕನಿಗೆ ಹೇಳಿದನು. ಅಭ್ಯಾಸ ಉ ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಅಂದರೆ ಇದನ್ನು ನೀವು ಓನ್ ವರ್ಡ್ಸ್ನಲ್ಲಿ ಬರಿಬೇಕು. ಇದು ಯೂಸ್ ಮಾಡಿ, ವರ್ಡನ್ನು ಯೂಸ್ ಮಾಡಿ. ನೋಡಿ ಇಲ್ಲಿ ಒಂದು ತೋರಣ. ಹಬ್ಬದ ದಿನ ನಾವು ಬಾಗಿಲಿಗೆ ಮಾವಿನ ತೋರಣ ಹಾಕುತ್ತೇವೆ. ನೋಡಿ ತೋರಣ ಇಲ್ಲಿದೆ. ಓಕೆ, ಹಬ್ಬದ ದಿನ ನಾವು ಬಾಗಿಲಿಗೆ ಮಾವಿನ ತೋರಣ ಹಾಕುತ್ತೇವೆ. ಎರಡು, ರಂಗವಲ್ಲಿ. ಮನೆಯ ಮುಂದೆ ದಿನಾಲೂ ರಂಗವಲ್ಲಿ ಹಾಕುತ್ತೇವೆ. ಮನೆಯ ಮುಂದೆ ದಿನಾಲೂ ರಂಗವಲ್ಲಿ, ರಂಗವಲ್ಲಿ ಇಲ್ಲಿದೆ, ರಂಗವಲ್ಲಿ ಹಾಕುತ್ತೇವೆ. ಮೂರನೇದು ಬಹುಮಾನ. ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಬಹುಮಾನ ನೀಡುತ್ತಾರೆ. ಬಹುಮಾನ. ಓಕೆ. ಸಮವಸ್ತ್ರ. ನಾಲ್ಕನೇದು, ಶಾಲೆಯಲ್ಲಿ ಎಲ್ಲರೂ ಸಮವಸ್ತ್ರ ಧರಿಸುವರು. ಸಮವಸ್ತ್ರ. ಓಕೆ. ಈಗ ಸಾಮರ್ಥ್ಯಾಧಾರಿತ ಅಭ್ಯಾಸ. ಇದರಲ್ಲಿ ಮೊದಲನೆಯ ಮುಖ್ಯ ಪ್ರಶ್ನೆ ಸರಿ ತಪ್ಪು ಗುರುತಿಸಿ ಅಂತ ಇದೆ. ಇದರಲ್ಲಿ ಟ್ರೂ ಆರ್ ಫಾಲ್ಸನ್ನು ನಾವಿಲ್ಲಿ ಮಾರ್ಕ್ ಮಾಡಬೇಕು, ಟಿಕ್ಕನ್ನು ಮಾಡಬೇಕು. ಒಂದನೇದು, ಕಾರ್ಯಕ್ರಮ ಮಾಡುವಾಗ ಕೆಲಸ ಹಂಚಿಕೊಳ್ಳಬಾರದು. ಇದು ತಪ್ಪು. ಏನು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಕೆಲಸವನ್ನು ಎಲ್ಲರೂ ಹಂಚಿಕೊಳ್ಳಬೇಕು, ಇದು ಕರೆಕ್ಟು. ಇದು ಬಾರದು ಅಂತ ಇದೆ, ಹಾಗಾಗಿ ತಪ್ಪು. ಕಾರ್ಯಕ್ರಮ ಮಾಡುವ ಮೊದಲು ಸಭೆಯಲ್ಲಿ ಚರ್ಚೆ ಮಾಡಬೇಕು, ಇದು ಸರಿ. ಚರ್ಚೆಯಲ್ಲಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು, ಸರಿ. ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ತೊಂದರೆ, ಇದು ಸರಿ. ಸಭೆಯಲ್ಲಿ ಒಬ್ಬರ ಅನಂತರ ಒಬ್ಬರು ಮಾತನಾಡಬಾರದು, ಇದು ತಪ್ಪು. ಆರನೇದು, ಇತರರ ಒಳ್ಳೆಯ ಮಾತನ್ನು ಕೇಳಬೇಕು, ಸರಿ. ಓಕೆ. ಆ ಉತ್ತರಿಸು ಅಂತ ಇದೆ. ನೀವು ಶಾಲೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆಯಿರಿ ಅಂತ ಇದೆ. ಇದಕ್ಕೆ ಉತ್ತರ, ನಾನು ಶಾಲೆಯ ಮೈದಾನದಲ್ಲಿನ ಕಸವನ್ನು ತೆಗೆದು ಸ್ವಚ್ಛ ಮಾಡಿದೆನು. ಓಕೆ. ಎರಡನೇದು, ನೀನು ಮನೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸ ಬರೆ. ಉತ್ತರ, ಪ್ರತಿದಿನ ದೇವರ ಪೂಜೆ ಮಾಡುವ ಕೆಲಸವನ್ನು ನಾನು ವಹಿಸಿಕೊಂಡಿರುವೆನು. ಮೂರನೇದು, ನಿನ್ನ ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಮಾಡಿರುವ ಕೆಲಸ ಯಾವುದು? ನಾವು ಮನೆಯಲ್ಲಿ ಎಲ್ಲರೂ ಕುಳಿತು ಬೇಸಿಗೆ ರಜೆಯಲ್ಲಿ ಪ್ರವಾಸಕ್ಕೆ ಹೋಗುವ ಬಗ್ಗೆ ಚರ್ಚಿಸಿದೆವು.
ಈಗ ಈ ಚಿತ್ರ ನೋಡಿ ಸಲಹೆ ನೀಡು. ಇದು ಚಿತ್ರವನ್ನು ಕೊಟ್ಟಿರ್ತಾರೆ, ಅದನ್ನು ನೋಡಿ ಒಂದು ಒಂದು ಫೋರ್ ಪಾಯಿಂಟ್ಸನ್ನು ನಾವು ಬರಿಬೇಕು. ಒಂದನೇದು, ಈಜುವಾಗ ನೀರಿನ ಪ್ರಮಾಣವನ್ನು ಮೊದಲು ಅರಿಯಬೇಕು. ಎರಡನೇದು, ಈಜುಕೊಳದಲ್ಲಿ ಈಜುವುದು ಒಳ್ಳೆಯದು. ಮೂರನೆಯ ಪಾಯಿಂಟ್, ಈಜುವಾಗ ಸುರಕ್ಷೆಯ ಸಲಕರಣೆಗಳನ್ನು ಧರಿಸಬೇಕು. ನಾಲ್ಕನೇದು, ಆಳ ನೋಡಿಕೊಂಡು ಎಚ್ಚರಿಕೆಯಿಂದ ಈಜುವುದು ಕಲಿಯಬೇಕು. ಈ ಈಗ ಭಾಷಾಭ್ಯಾಸ. ಅದರಲ್ಲಿ ಒಂದನೆಯ ಮುಖ್ಯ ಪ್ರಶ್ನೆ, ಸರಿಯಾದ ಅರ್ಥ ಬರುವಂತೆ ಪದಗಳನ್ನು ಜೋಡಿಸಿ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ ಅಂತ ಇದೆ. ಓಕೆ, ಒಂದನೇದು ನೋಡಿ, ಇಲ್ಲಿ ಶಬ್ದಗಳನ್ನು ಕೊಟ್ಟಿದ್ದಾರೆ. ಆ ಶಬ್ದಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಜೋಡಣೆಯನ್ನು ಮಾಡಬೇಕು. ಸಮವಸ್ತ್ರ ಮಕ್ಕಳು ಧರಿಸಿ ಬಂದರು ಶಾಲೆಗೆ. ಇಲ್ಲಿ ಸರಿಯಾದ ವಾಕ್ಯ ನೋಡಿ, ಮಕ್ಕಳು ಸಮವಸ್ತ್ರ ಸಮವಸ್ತ್ರ ಧರಿಸಿ ಶಾಲೆಗೆ ಬಂದರು. ಮಕ್ಕಳು ಸಮವಸ್ತ್ರ ಧರಿಸಿ ಶಾಲೆಗೆ ಬಂದರು. ಎರಡನೇದು, ಮಕ್ಕಳು ಸಾಂಸ್ಕೃತಿಕ ನಡೆಸಿಕೊಟ್ಟರು ಕಾರ್ಯಕ್ರಮ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಕೈತೋಟದಲ್ಲಿ ಶಾಲೆಯ ಹೂ ಗಿಡಗಳಿವೆ. ಶಾಲೆಯ ಕೈತೋಟದಲ್ಲಿ ಹೂ ಗಿಡಗಳಿವೆ. ಈಗ ಭಾಷಾ ಚಟುವಟಿಕೆ. ಇದರಲ್ಲಿ ಒಂದನೆಯ ಮುಖ್ಯ ಪ್ರಶ್ನೆ, ಈ ಜೋಡು ನುಡಿಗಳನ್ನು ಗಮನಿಸಿ ನಕಲು ಮಾಡಿ ಅಂತ ಇದೆ. ಓಕೆ, ತಳಿಳು ತಳಿರು ತೋರಣ, ತಳಿರು ತೋರಣ, ಸಿಹಿ ಕಹಿ, ಹಳ್ಳ ಕೊಳ್ಳ, ಬೆಟ್ಟ ಗುಡ್ಡ, ನೋವು ನಲಿವು. ಓಕೆ, ಈಗ ಆ ಸಮಾನಾರ್ಥಕ ಪದಗಳನ್ನು ಗುರುತಿಸಿ ಬರೆಯಿರಿ ಅಂತ ಇದೆ. ಮಾದರಿ ನೋಡಿ ಬಂದು ಕೊಟ್ಟಿದ್ದಾರೆ, ಎಕ್ಸಾಂಪಲ್ ಕೊಟ್ಟಿದ್ದಾರೆ. ವಸ್ತ್ರ, ಬಟ್ಟೆ, ಅರಿವೆ. ಓಕೆ, ಇದೇ ಥರ ನಾವು ಎರಡು ಮೀನಿಂಗನ್ನು ಬರೀಬೇಕು. ಒಂದೇ ಶಬ್ದಕ್ಕೆ ಎರಡು ಅರ್ ಸಮನಾದ ಅರ್ಥ ಕೊಡುವಂತಹ ಎರಡು ಶಬ್ದಗಳನ್ನು ಬರಿಬೇಕು. ಧ್ವಜ ಅಂದರೆ ಬಾವುಟ, ಪತಾಕೆ. ನಸುಕು, ನಸುಕು ಅಂದರೆ ಮುಂಜಾನೆ, ಬೆಳಗಿನ ಜಾವ. ಸಿದ್ಧತೆ, ಸಿದ್ಧತೆ ಅಂದರೆ ತಯಾರಿ ಅಥವಾ ಅಣಿ. ಹೂವು, ಹೂವು ಅಂದರೆ ಕುಸುಮ ಅಥವಾ ಪುಷ್ಪ. ಓಕೆ, ಇಲ್ಲಿಗೆ ನಮ್ಮ ಸ್ವತಂತ್ರ ದಿನಾಚರಣೆ ಈ ಪಾಠದ ಎಲ್ಲ ಅಭ್ಯಾಸಗಳು ಮುಕ್ತಾಯವಾಗಿವೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಕನಸು ಪಾಠದ ಪ್ರಶ್ನೋತ್ತರಗಳನ್ನು ನೋಟ್ಸ್ ಮುಖಾಂತರ ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ನೀವು ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಹಾಗೆ ಪ್ಲೇಲಿಸ್ಟ್ನಲ್ಲಿ ಕೂಡ ನಮ್ಮ ವಿಡಿಯೋಸ್ಗಳು ಲಭ್ಯ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮುಂದಿನ ಪಾಠ ಯಾವುದು, ಕಂದ, ಇದು ಪದ್ಯ ಆಗಿದೆ. ಅದರ ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ವಿಡಿಯೋ ಹಾಕಿರ್ತೀನಿ. ಆ ವಿಡಿಯೋ ನೋಡಬೇಕು ಅಂದರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು. ಇದಕ್ಕೆ ಯಾವುದೇ ಥರದ ದುಡ್ಡು ಇರೋದಿಲ್ಲ, ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ನಿಮಗೆ ನನ್ನ ವಿಡಿಯೋ ಸಿಗುತ್ತೆ. ಹಾಗಾದರೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.